ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನೋಡಿ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಅಶೋಕ ನಗರದಲ್ಲಿ ಬಸವೇಶ್ವರ ಬಡಾವಣೆ. ಇದು ಎಲ್ಲಿ ಬರುತ್ತಪ್ಪ ಅಂದರೆ ನಿಮಗೆ ಲೊಕೇಶನ್ನು ಎಕ್ಸಾಕ್ಟು ನಿಮಗೆ RT office, ಹಳೆ ದಾವಣಗೆರೆ RT ಆಫೀಸಿಂದ ಲೆಫ್ಟ್ ಸೈಡ್ ಬರೋ ಅಂಥ ಈ ಅಶೋಕ ನಗರ back side, full dead end back side ಬರೋ ಅಂಥ ನಿಮಗೆ ಬಸವೇಶ್ವರ ಬಡಾವಣೆಯಲ್ಲಿ 20-30 ಉತ್ತರ ಫೇಸಿನ ಸೈಟ್ ಅವೈಲೇಬಲ್ ಇದೆ. ಸೈಟ್ ಫಾರ್ ಸೇಲಿಗಿದೆ. ಸೈಟ್ ನಂಬರ್ ಬಂದ್ಬಿಟ್ಟು 116 ಸೈಟ್ ನಂಬರು. ಒಳ್ಳೆ ಬೆಸ್ಟ್ ಲೊಕೇಶನಲ್ಲಿ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿತ್ ರಿಜಿಸ್ಟ್ರೇಷನ್ ಆಗುತ್ತೆ ನಿಮಗೆ. ಎಲಿಗೇಷನ್ ಸೈಟ್ ಆಗಿರೋದ್ರಿಂದ ವಿತ್ ರಿಜಿಸ್ಟ್ರೇಷನ್ ಆಗುತ್ತೆ. ಲೊಕೇಶನ್ ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ ಅಂತ. 30 feet site opposite 30 feet road ಬರುತ್ತೆ. ವಿತ್ ಡ್ರೈನೇಜ್ ಆಗಿರ್ಬೋದು, ವಿತ್ ಕರೆಂಟಿನ ಫೆಸಿಲಿಟಿ A to Z available ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸೈಟ್ ಅಪೋಸಿಟ್ ನಿಮಗೆ ಸೈಟಿಗೆ ನಿಮಗೆ 30 ಫೀಟ್ ರೋಡ್ ಬರುತ್ತೆ. ಅದ್ರ ಅಪೋಸಿಟ್ ಬರೋದೇ ನಿಮಗೆ 40 ಫೀಟ್ ರೋಡ್ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೈಟ್ ಪ್ರೈಸ್ ಬಂದ್ಬಿಟ್ಟು 12 ಲಕ್ಷ ಹೇಳ್ತಾ ಇದ್ದಾರೆ, ವಿತ್ ನೆಗೋಷಿಯಬಲ್ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ವಿತ್ ಸೈಟ್ ನಂಬರ್ ಬಂದ್ಬಿಟ್ಟು 116. ನೋಡ್ತಾ ಇರ್ಬೋದು ಯಾವ ಥರ ಡೆವಲಪ್ ಆಗಿದೆ ಅಂತ ಏರಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ಯಾರನ್ನೋ ಜಸ್ಟ್ ಈಗ ಇನ್ವೆಸ್ಟ್ ಮಾಡೋದವ್ರಿಗೆ ಮಾತ್ರ ಭಾಳ ಬೆಸ್ಟ್ ಲೊಕೇಶನ್ ಆಗಿದೆ. ಅದೇ ಥರ ಯಾರನ್ನು ಮನೆ ಕಟ್ಸ್ಕೊಂತಿರೋ ಕೂಡ ಭಾಳ ಬೆಸ್ಟ್ ಲೊಕೇಶನ್ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರನ್ನ ಇಂಟ್ರೆಸ್ಟ್ ಇದ್ದರೂ ಬೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ.